ಬಿಡ್ತೀನಿ. ಏನು ಬಾವ ಆ ಆ ಹುಚ್ಚ, ಏಯ್, ಆ ಹುಚ್ಚ ಈ ಯಶರಾಜನ ತಿಥಿ ಮಾಡ್ತಾನ. ನೋಡೇ ಬಿಡ್ತೀನಿ ಕಣೆ, ಅವನ್ ಏನ್ ಮಾಡ್ತಾನೆ ಅಂತ ನಾನು ನೋಡೇ ಬಿಡ್ತೀನಿ.
ಗದ್ದಲ ಮಾಡಬೇಡ, ಒಳಗಡೆ ಪಾಪು ಮಲಗದೆ. ನೀವು ಗದ್ದಲ ಮಾಡಿದ್ರೆ ಪಾಪು ಎದ್ದು ಬಿಡತ್ತೆ. ಅನಿತಾ, ಇವನು ಯಾರು? ಇವನು ಒಳ್ಳೆ ಕಳ್ಳನ್ ತರ ಕಾಣ್ತಾ ಇದ್ದಾನೆ.
ಹಾ, ನಾನು ನಾನು ನಿಮ್ಮ ಮನೆಯ ಅತಿಥಿ
ಓ ಅತಿಥಿ, ಅತಿಥಿ ದೇವೋಭವ. ಬನ್ನಿ ಬನ್ನಿ, ನಮಸ್ಕಾರ ಅತಿಥಿಗಳೇ, ಬನ್ನಿ ಕುಳಿತುಕೊಳ್ಳಿ. ಅನಿತಾ, ಮನೆಗೆ ಬಂದ ಅತಿಥಿನ ನಿಲ್ಸ್ಕೊಂಡೇ ಮಾತಾಡ್ತಾ ಇದೀಯಾ? ಹೋಗಿ ಅವರಿಗೆ ಕಾಫಿನೋ ಟೀನೋ ಮಾಡ್ಕೊಂಡು ಬಾ.
ಮಿಸ್ಟರ್ ಅನಿಕೇತ್. ನಾನು ಇಲ್ಲಿ ಬಂದಿರುವುದು ನಿಮ್ಮ ಕಾಫಿ ಟೀನ ಟೆಸ್ಟ್ ಮಾಡಕ್ಕೆ ಅಲ್ಲ. ಈ ಆ ಸುಂದರಿ ಇದ್ದಾಳಲ್ಲ, ಅವಳ ಸುತ್ತಾದ ದೇಹನ ಟೆಸ್ಟ್ ಮಾಡಕ್ಕೆ ಬಂದಿದ್ದೀನಿ.
ಅನಿಕೇತ್, ಈ ಧೂರ್ತ ನನಗೆ ಕೆಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ದಯವಿಟ್ಟು ಏನಿಂದ ನನ್ನನ್ನು ಕಾಪಾಡಿ.
ಈ ಹುಚ್ಚ ಈ ಹುಚ್ಚ ನಿನ್ನನ್ನ ನನ್ನಿಂದ ಇವತ್ತು ಕಾಪಾಡ್ತಾನ? ನೋಡೇ ಬಿಡ್ತೀನಿ.
ಹೋಗು ಹೋಗು ಇಲ್ಲಿಂದ, ಇಲ್ಲಾಂದ್ರೆ ನಿನ್ನ ಶೂಟ್ ಮಾಡ್ಬಿಡ್ತೇನೆ. ಹೋಗು ಇಲ್ಲಿಂದ. ಅನಿತಾ, ಈ ಹುಚ್ಚಪ್ಪ ಓಡೋಗ್ಬಿಟ್ಟ. ನಮ್ ಪಾಪು ಆಟದ ಪಿಸ್ತೂಲನ್ನು ನೋಡಿ ನಿಜವಾದ ಗನ್ ಅಂತ ತಿಳ್ಕೊಂಡು ಅವನು ಓಡೋಗ್ಬಿಟ್ಟ. ಅವನು ಹುಚ್ಚಪ್ಪ ಅವನು.